ಕೂಡ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿದ್ಯಾಪ್ರವೇಶ ಎರಡನೇ ದಿನ ನಿರ್ವಹಣೆಯನ್ನು ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳು ಮತ್ತು ಅದಕ್ಕೆ ಬಳಸಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಜೊತೆಗೆ ಯಾವ ಅಭ್ಯಾಸ ಹಾಳೆಯನ್ನು ಬಳಸಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಚಪ್ಪಾಳೆ ತಟ್ಟು ಚಿಟಿಕಿ ಹೊಡಿ ಅಂತಕ್ಕಂಥ ಚಟುವಟಿಕೆ ಇದೆ. ಸೊ ಇಲ್ಲಿ ನಾವು ಈ ಒಂದು ಅವಧಿಯಲ್ಲಿ EC1 ತರಗತಿಗೆ ಸಂಬಂಧಪಟ್ಟಂಥ ಒಂದು ಕಲಿಕಾ ಹಾಳೆಯನ್ನು, ಅಭ್ಯಾಸ ಹಾಳೆಯನ್ನು ಬಳಸ್ತೀವಿ ಅಂತಕ್ಕಂಥದ್ದು. ಇನ್ನು ನನ್ನ ಹೆಸರು ಗುರಿ 1, ಹಿಡಿಯಲು ಮತ್ತು ಎಸೆಯಲು ಸುಲಭವಾದ ಮಧ್ಯಮ ಗಾತ್ರದ ಚೆಂಡು ಅಥವಾ ಪೇಪರ್ ಬಾಲನ್ನು ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು. ಧ್ವನಿಯನ್ನು ಊಹಿಸು ಗುರಿ 3ಕ್ಕೆ ಸಂಬಂಧಪಟ್ಟಂಥದ್ದು. ಸ್ಥಳೀಯವಾಗಿ ಲಭ್ಯವಿರುವ ಸಂಗೀತ ಸಾಧನಗಳು ಅಥವಾ ಮೊಬೈಲನ್ನು ಬಳಸಬೇಕಾಗುತ್ತೆ. ಕಡ್ಡಿ ಚಿತ್ರ ರಚನೆ ಗುರಿ 1, 2, 3, ಕಡ್ಡಿ, ಹಾಳೆ ಮತ್ತು ಅಂಟು. ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪತ್ತೆ ಹಚ್ಚುವುದು ಗುರಿ 2 ECL 2 ಬರುತ್ತೆ ಅಂತಕ್ಕಂಥದ್ದು. ವರ್ಗ ಕೋಣೆಯ ವಸ್ತುಗಳನ್ನು ಬಳಸಬೇಕಾಗುತ್ತೆ. ಇನ್ನು ಚಿತ್ರ ಓದು ಅಂತಕ್ಕಂಥ ಚಟುವಟಿಕೆ ಗುರಿ 2ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ವಿವಿಧ ಘಟನೆ, ಸ್ಥಳ, ಜಾತ್ರೆ, ಮೇಳಗಳು, ಚಿತ್ರಗಳು, ಉದ್ಯಾನವನ, ಪೇಟೆ, ಶಾಲೆ, ಪ್ರಾಣಿ ಸಂಗ್ರಹಾಲಯ, ಹಬ್ಬ, ಜಾತ್ರೆ ಇತ್ಯಾದಿ ಚಿತ್ರಗಳನ್ನು ಬಳಸಬೇಕಾಗುತ್ತೆ. ಇನ್ನು ಒತ್ತು ಚಿತ್ರ ಗುರಿ 1 ECW 2, ತರಗತಿಯಲ್ಲಿ ಲಭ್ಯವಿರುವ ಸಾಮಗ್ರಿಗಳು, ಪೇಪರ್ ಮತ್ತು ಪೆನ್ಸಿಲನ್ನು ಬಳಸಿ ಈ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಚಟುವಟಿಕೆ ಕುಂಟೆ ಬಿಲ್ಲೆ, ಬಿಲ್ಲೆ ಮತ್ತು ಬಳಪವನ್ನು ಬಳಸಬೇಕಾಗುತ್ತೆ. ಸಿಂಹ ಮತ್ತು ಇಲಿ ಸರಣಿ ಚಿತ್ರಗಳನ್ನು ಬಳಸಿ ಈ ಒಂದು ಕಥಾ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಇದು ಎರಡನೇ ದಿನ ನಿರ್ವಹಣೆಯನ್ನು ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳು. ಇದಕ್ಕೆ ಸಂಬಂಧಪಟ್ಟಂಥ ವಿದ್ಯಾಪ್ರವೇಶದ ಸಾಹಿತ್ಯ ಹಳೆಯ ಕೈಪಿಡಿ ತಮ್ಮ ಶಾಲೆಯಲ್ಲಿ ಲಭ್ಯವಿದ್ದರೆ ಆ ಒಂದು ವಿದ್ಯಾಪ್ರವೇಶದ ಒಂದು ಸುಮಾರು 125 ಪುಟಗಳ ಒಂದು ವಿದ್ಯಾಪ್ರವೇಶ ಸಾಹಿತ್ಯವನ್ನು ತಾವು ಅವಲೋಕನವನ್ನು ಮಾಡಿದರೆ ಈ ಪ್ರತಿಯೊಂದು ಚಟುವಟಿಕೆಯ ಸಂಪೂರ್ಣ ವಿವರವನ್ನು ಅದರಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಆ ವಿವರವನ್ನು ತಾವು ಓದ್ಕೊಂಡು ಈ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದರೆ ತರಗತಿ ನಿರ್ವಹಣೆ ಭಾಳ ಸುಲಭ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.